ನಮಸ್ಕಾರ, ನಾನು ದಿವ್ಯಶ್ರೀ. ಹೊಸ ವರುಷ ಹೊಸ ಹರ್ಷವನ್ನ ತಂದಿದೆ. ಆದರೆ 2025ರಲ್ಲಿ ನಾವು ಹಲವರನ್ನ ಕಳೆದುಕೊಂಡಿದ್ದೇವೆ. ಸಾಹಿತ್ಯ, ರಾಜಕೀಯ, ಸಿನಿಮಾ, ಸಾಮಾಜಿಕ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಹಲವು ಗಣ್ಯರು ಈ ವರ್ಷ ನಮ್ಮನ್ನಾಗಲಿದ್ದಾರೆ. ಅವರ ವಿವರವನ್ನ ನೋಡ್ತಾ ಹೋಗುವುದಾದರೆ, ಪ್ರೀತೀಶ್ ನಂದಿ, ಪತ್ರಕರ್ತ, ಕವಿ, ಚಿತ್ರ ನಿರ್ಮಾಪಕರಾಗಿದ್ದ ಪ್ರೀತೀಶ್ ನಂದಿ 73 ವರ್ಷ ವಯಸ್ಸಾಗಿತ್ತು. ಜನವರಿ 8ರಂದು ಇವರು ನಿಧನ ಹೊಂದಿದ್ರು. ರಾಜ್ಯಸಭಾ ಸದಸ್ಯರಾಗಿದ್ದ ಪ್ರೀತೀಶ್ ಪ್ರಾಣಿ ಹಕ್ಕುಗಳ ಪರ ವಕೀಲರಾಗಿದ್ರು. ಪೋಪ್ ಫ್ರಾನ್ಸಿಸ್, ಪೋಪ್ ಹುದ್ದೆಗೇರಿದ ಲ್ಯಾಟಿನ್ ಅಮೆರಿಕಾದ ಮೊದಲ ಧರ್ಮಗುರು ಎಂಬ ಖ್ಯಾತಿಗೆ ಪಾತ್ರರಾಗಿದ್ದ ಪೋಪ್ ಫ್ರಾನ್ಸಿಸ್ 88 ವರ್ಷ ವಯಸ್ಸಾಗಿತ್ತು. ಇವರು ಏಪ್ರಿಲ್ 21ರಂದು ಕೊನೆಯುಸಿರೆಳೆದರು. ವಿನಮ್ರ ವ್ಯಕ್ತಿತ್ವ, ಬಡವರ ಬಗ್ಗೆ ಹೊಂದಿದ್ದ ಅಪಾರ ಕಾಳಜಿಯಿಂದ ಜಗತ್ತಿನಾದ್ಯಂತ ಇವರು ಮನ್ನಣೆ ಗಳಿಸಿದರು. ಡಾಕ್ಟರ್ MR Srinivasan, ದೇಶದ ಅಣುಶಕ್ತಿ ಯೋಜನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಡಾಕ್ಟರ್ MR Srinivasan 95 ವರ್ಷ ವಯಸ್ಸಾಗಿತ್ತು. ಇವರು ಮೇ 20ರಂದು ನಿಧನ ಹೊಂದಿದ್ರು. ಅಣುಶಕ್ತಿ ಆಯೋಗದ ಅಧ್ಯಕ್ಷರಾಗಿ, ಅಣುಶಕ್ತಿ ವಿಭಾಗದ ಕಾರ್ಯದರ್ಶಿಯಾಗಿ ಕೊಡುಗೆ ನೀಡಿದ ಇವರಿಗೆ ಭಾರತೀಯ ಅಣುಶಕ್ತಿ ನಿಗಮವನ್ನ ಹುಟ್ಟುಹಾಕಿದ ಶ್ರೇಯ ಸಂದಿತ್ತು. ವಾಲ್ಮೀಕ್ ಥಾಪರ್, ದೇಶದ ವನ್ಯಜೀವಿ ಸಂರಕ್ಷಕರಲ್ಲಿ ಪ್ರಮುಖರಾಗಿದ್ದ ವಾಲ್ಮೀಕ್ ಥಾಪರ್ 73 ವರ್ಷ ವಯಸ್ಸಾಗಿತ್ತು. ಇವರು ಮೇ 31ರಂದು ಕೊನೆಯುಸಿರೆಳೆದರು. ಲೇಖಕರಾಗಿಯೂ ಚಿರಪರಿಚಿತರಾಗಿದ್ರು ಇವರು. ವಿಜಯ್ ರೂಪಾನಿ, ಬಿಜೆಪಿ ಮುಖಂಡ, ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ 68 ವರ್ಷ ವಯಸ್ಸಾಗಿತ್ತು. ಇವರು ಜೂನ್ 12ರಂದು ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಕೊನೆಯುಸಿರೆಳೆದರು. VS Achuthanandan, ಕೇರಳದ ಮಾಜಿ ಮುಖ್ಯಮಂತ್ರಿ, ಸಿಪಿಎಂನ ಹಿರಿಯ ನಾಯಕ VS Achuthanandan ಇವರು ಜುಲೈ 21ರಂದು ನಿಧನ ಹೊಂದಿದರು. ಶಿಬು ಸೊರೇನ್, ಜಾರ್ಖಂಡ್ನ ಮಾಜಿ ಮುಖ್ಯಮಂತ್ರಿ, ಜಾರ್ಖಂಡ್ ಮುಕ್ತಿ ಮೋರ್ಚಾ ರಾಜಕೀಯ ಪಕ್ಷದ ಸಂಸ್ಥಾಪಕ ಶಿಬು ಸೊರೇನ್ 81 ವರ್ಷ ವಯಸ್ಸಾಗಿತ್ತು. ಆಗಸ್ಟ್ 4ರಂದು ಇವರು ನಿಧನ ಹೊಂದಿದ್ರು. ಸತ್ಯಪಾಲ್ ಮಲಿಕ್, ಜಮ್ಮು ಮತ್ತು ಕಾಶ್ಮೀರ, ಗೋವಾ ಮತ್ತು ಮೇಘಾಲಯದ ರಾಜ್ಯಪಾಲರಾಗಿದ್ದ ಸತ್ಯಪಾಲ್ ಮಲಿಕ್ 79 ವರ್ಷ ವಯಸ್ಸಾಗಿತ್ತು. ಆಗಸ್ಟ್ 5ರಂದು ಇವರು ನಿಧನ ಹೊಂದಿದ್ರು. ಫ್ರಾಂಕ್ ಕೆಪ್ರಿಯೋ, ಮಾನವೀಯತೆ ಆಧಾರದಲ್ಲಿ ಪ್ರಕರಣವನ್ನ ವಿಲೇವಾರಿ ಮಾಡುವ ಮೂಲಕ ಜಗತ್ತಿನ ಅತ್ಯಂತ ಸಹೃದಯಿ ನ್ಯಾಯಾಧೀಶ ಎಂದೇ ಖ್ಯಾತರಾಗಿದ್ದ ಅಮೆರಿಕದ ರೋಡ್ ಐಲ್ಯಾಂಡ್ನ ಮುನ್ಸಿಪಲ್ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಫ್ರಾಂಕ್ ಕ್ಯಾಪ್ರಿಯೋ 80 ವರ್ಷ ವಯಸ್ಸಾಗಿತ್ತು. ಇವರು ಆಗಸ್ಟ್ 20ರಂದು ನಿಧನ ಹೊಂದಿದ್ರು. ಜುಬಿನ್ ಗರ್ಗ್, ಅಸ್ಸಾಮಿ ಖ್ಯಾತ ಗಾಯಕ ಜುಬಿನ್ ಗರ್ಗ್ 52 ವರ್ಷ ವಯಸ್ಸಾಗಿತ್ತು. ಸೆಪ್ಟೆಂಬರ್ 19ರಂದು ಇವರು ಮೃತಪಟ್ಟರು. ಕಾರ್ಯಕ್ರಮವೊಂದರ ನಿಮಿತ್ತ ಸಿಂಗಾಪುರಕ್ಕೆ ತೆರಳಿದ್ದ ಇವರು ಈಜಲು ತೆರಳಿದ್ದ ವೇಳೆ ಅನುಮಾನಾಸ್ಪದವಾಗಿ ಸಾವಿಗೀಡಾದರು. ಅಸ್ಸಾಮಿ, ಹಿಂದಿ, ಬಂಗಾಳಿ ಸೇರಿದ ಹಾಗೆ ವಿವಿಧ ಭಾಷೆಗಳಲ್ಲಿ 38,000ಕ್ಕೂ ಅಧಿಕ ಹಾಡುಗಳನ್ನು ಹಾಡಿದ್ದ ಇವರು ಭಾರಿ ಜನಮನ್ನಣೆ ಗಳಿಸಿದ್ರು. ಇವರನ್ನ ಕೊಲೆ ಮಾಡಲಾಗಿದೆ ಎಂಬುದು ತನಿಖೆಯಿಂದ ದೃಢಪಟ್ಟಿದೆ ಎಂದು ಅಸ್ಸಾಂ ಸರ್ಕಾರ ಹೇಳಿತ್ತು. ಪಿಯೂಷ್ ಪಾಂಡೆ, ದೇಶದ ಜಾಹೀರಾತು ಲೋಕಕ್ಕೆ ವಿಶೇಷ ಮೆರುಗು ತುಂಬಿದ್ದ ಪದ್ಮಶ್ರೀ ಪುರಸ್ಕೃತ ಪಿಯೂಷ್ ಪಾಂಡೆ 70 ವರ್ಷ ವಯಸ್ಸಾಗಿತ್ತು. ಅಕ್ಟೋಬರ್ 24ರಂದು ಇವರು ನಿಧನ ಹೊಂದಿದ್ರು. ಧರ್ಮೇಂದ್ರ, ಹಿಂದಿ ಚಿತ್ರರಂಗದ ಸ್ಫುರದ್ರೂಪಿ ನಟ ಧರ್ಮೇಂದ್ರ ಅವರು ನವೆಂಬರ್ 24ರಂದು ತಮ್ಮ 89ನೇ ವಯಸ್ಸಿನಲ್ಲಿ ನಿಧನ ಹೊಂದಿದ್ರು. 6 ದಶಕಗಳ ಕಾಲ ಸಿನಿಮಾ ವೃತ್ತಿ ಬದುಕಿನಲ್ಲಿ 250ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದ ಇವರು ರಾಜಕಾರಣಿ ಕೂಡ ಆಗಿದ್ರು. ಶಿವರಾಜ್ ಪಾಟೀಲ್, ಕೇಂದ್ರ ಸರ್ಕಾರದ ಮಾಜಿ ಸಚಿವ, ಕಾಂಗ್ರೆಸ್ ಮುಖಂಡ ಶಿವರಾಜ್ ಪಾಟೀಲ್ 90 ವರ್ಷ ವಯಸ್ಸಾಗಿತ್ತು. ಡಿಸೆಂಬರ್ 12ರಂದು ಇವರು ನಿಧನ ಹೊಂದಿದ್ರು. ಬಿ ಸರೋಜಾದೇವಿ, ಕನ್ನಡ ಚಿತ್ರರಂಗದ ಮಹಾನಟಿ ಬಿ ಸರೋಜಾದೇವಿ ಅವರು ಜುಲೈ 14ರಂದು ನಿಧನ ಹೊಂದಿದ್ರು. ಅಭಿನಯ ಸರಸ್ವತಿ ಎಂದೇ ಪ್ರಸಿದ್ಧರಾಗಿದ್ದ ಬಿ ಸರೋಜಾದೇವಿ 7 ಜನವರಿ 1938ರಲ್ಲಿ ಜನಿಸಿದ್ರು. ತಮ್ಮ 17ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ್ದ ನಟಿ ನಂತರ ಅದ್ಭುತವಾಗಿ ನಟಿಸುತ್ತಾ ಸಿನಿ ಪ್ರೇಮಿಗಳ ಅಚ್ಚುಮೆಚ್ಚಿನ ನಟಿಯಾದರು. 1955ರಲ್ಲಿ ಮಹಾಕವಿ ಕಾಳಿದಾಸ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಬಿ ಸರೋಜಾದೇವಿ ಅವರ ಅಭಿನಯದ ಮೂಲಕ ರಾಷ್ಟ್ರ ಪ್ರಶಸ್ತಿಯನ್ನ ಕೂಡ ಪಡೆದುಕೊಂಡಿದ್ರು. ಬಳಿಕ ಭಾರತೀಯ ಚಿತ್ರರಂಗದಲ್ಲಿ ಮಿಂಚಿದ್ದ ಸರೋಜಾದೇವಿ ಅವರು ಕನ್ನಡ, ತಮಿಳು, ತೆಲುಗು, ಹಿಂದಿ ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡ್ರು. ಎಂಎಸ್ ಉಮೇಶ್, ಕನ್ನಡ ಚಿತ್ರರಂಗದ ಖ್ಯಾತ ಹಿರಿಯ ಹಾಸ್ಯನಟ ಎಂಎಸ್ ಉಮೇಶ್ ಅವರು ನವೆಂಬರ್ 30ರಂದು ನಿಧನರಾದರು. ಕ್ಯಾನ್ಸರ್ನಿಂದ ಚಿಕಿತ್ಸೆ ಫಲಿಸದೆ ಉಮೇಶ್ ಅವರು ಕೊನೆಯುಸಿರೆಳೆದರು. ಹಾಸ್ಯಲೋಕದ ದಿಗ್ಗಜ ಎಂಎಸ್ ಉಮೇಶ್ ಮಕ್ಕಳ ಚಿತ್ರದ ಮೂಲಕವೇ ಇಂಡಸ್ಟ್ರಿಗೆ ಕಾಲಿಟ್ಟರು. ಮಕ್ಕಳ ರಾಜ್ಯ ಅನ್ನೋ ಮಕ್ಕಳ ಚಿತ್ರದಲ್ಲಿ ಇವರೇ ಹೀರೋ ಕೂಡ ಆಗಿದ್ರು. ಇಷ್ಟು ವರ್ಷಗಳಲ್ಲಿ ಬರೋಬ್ಬರಿ 350 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸರಿಗಮ ವಿಜಯ್, ಕನ್ನಡ ಚಿತ್ರರಂಗದ ಹಾಸ್ಯ ನಟ ಮತ್ತು ನಿರ್ದೇಶಕ ಸರಿಗಮ ವಿಜಯ್ ಜನವರಿ 15ರಂದು ನಿಧನ ಹೊಂದಿದ್ರು. ಸಂಸಾರದಲ್ಲಿ ಸರಿಗಮ ನಾಟಕದ ಮೂಲಕವೇ ಸರಿಗಮ ವಿಜಯ್ ಎಂದು ಖ್ಯಾತರಾಗಿದ್ರು. ಇವರ ಜೀವನದಲ್ಲಿ ಈ ಒಂದು ನಾಟಕ ದೇಶ ಮತ್ತು ವಿದೇಶದಲ್ಲೂ ಹೆಸರುವಾಸಿಯಾಗುವಂತೆ ಮಾಡಿತ್ತು. ಮೊದಲು ವಿಜಯ್ ಕುಮಾರ್ ಅಂತಲೇ ಗುರುತಿಸಿಕೊಂಡಿದ್ರು. ಆದರೆ ಸಂಸಾರದಲ್ಲಿ ಸರಿಗಮ ಅನ್ನೋ ನಾಟಕದ ಅಭಿನಯದ ಖ್ಯಾತಿಯಿಂದ ಇವರು ಮುಂದೆ ಸರಿಗಮ ವಿಜಯ್ ಆಗ್ಬಿಟ್ರು. ಇನ್ನು ಇವರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ.
ಬ್ಯಾಂಕ್ ಜನಾರ್ದನ್. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಕನ್ನಡದ ಹಿರಿಯ ನಟ ಬ್ಯಾಂಕ್ ಜನಾರ್ದನ್ ಅವರು ಏಪ್ರಿಲ್ 14ರಂದು ನಿಧನ ಹೊಂದಿದ್ರು. ಕನ್ನಡ ಚಿತ್ರರಂಗದಲ್ಲಿ ಪೋಷಕ ನಟನಾಗಿಯೇ ಗುರುತಿಸಿಕೊಳ್ಳುವ ಮೂಲಕ ಇವರು ಸುಮಾರು 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಇನ್ನು ಇವರು 1985ರಲ್ಲಿ ಪಿತಾಮಹ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟರು. ಉಪೇಂದ್ರ ನಿರ್ದೇಶನದ ತರ್ಲೆ ನನ್ಮಗ, ಬೆಳ್ಳಿಯಪ್ಪ ಬಂಗಾರಪ್ಪ, ಜಿಬೂಂಬಾ, ಗಣೇಶ ಸುಬ್ರಹ್ಮಣ್ಯ, ಕೌರವ ಸೇರಿದ ಹಾಗೆ 500ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹರೀಶ್ ರಾಯ್ ಕನ್ನಡ ಚಿತ್ರರಂಗದ ಖ್ಯಾತ ಕಲಾವಿದ. ಕೆಜಿಎಫ್ ಮೂಲಕ ಕೆಜಿಎಫ್ ಚಾಚಾ ಅಂತಲೇ ಪ್ರಸಿದ್ಧಿ ಪಡೆದ ನಟ ಹರೀಶ್ ರಾಯ್ ನವೆಂಬರ್ 6ರಂದು ಕ್ಯಾನ್ಸರ್ನಿಂದ ನಿಧನ ಹೊಂದಿದ್ರು. ಇನ್ನು ಇವರು ಜೋಡಿ ಹಕ್ಕಿ, ಆಪರೇಷನ್ ಅಂತ, ಓಂ, ನಲ್ಲ, ಕೆಜಿಎಫ್, ಕೆಜಿಎಫ್ ಚಾಪ್ಟರ್ 2 ಸೇರಿದ ಹಾಗೆ ಹಲವಾರು ಸಿನಿಮಾಗಳಲ್ಲಿ ಪೋಷಕ ಪಾತ್ರದಲ್ಲಿ ನಟಿಸಿದ್ದ ಹರೀಶ್ ರಾಯ್ ಅವರು ಕನ್ನಡಿಗರ ಪ್ರೀತಿ ಗಳಿಸಿದ್ರು. ದಿನೇಶ್ ಮಂಗಳೂರು. ಕೆಜಿಎಫ್ ಸೇರಿದ ಹಾಗೆ ಅನೇಕ ಕನ್ನಡ ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಮಿಂಚಿದ್ದ ಚಿತ್ರರಂಗದ ಹಿರಿಯ ನಟ, ಖ್ಯಾತ ಕಲಾ ನಿರ್ದೇಶಕ ದಿನೇಶ್ ಮಂಗಳೂರು ಅವರು ಆಗಸ್ಟ್ 25ರಂದು ಅನಾರೋಗ್ಯದಿಂದ ನಿಧನ ಹೊಂದಿದ್ರು. ಇನ್ನು ದಿನೇಶ್ ಮಂಗಳೂರು ಕನ್ನಡ ಚಿತ್ರರಂಗದ ಪ್ರಮುಖ ಪೋಷಕ ನಟರಾಗಿದ್ದು, ನಾಗಮಂಡಲ, ಕೆಜಿಎಫ್ 1, ಉಳಿದವರು ಕಂಡಂತೆ, ರೆಕ್ಕಿ, ಕಿರಿಕ್ ಪಾರ್ಟಿ ಸೇರಿದ ಹಾಗೆ ಅನೇಕ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ರಾಕೇಶ್ ಪೂಜಾರಿ. ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ ಖ್ಯಾತಿಯ ಹಾಸ್ಯ ನಟ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ಮೇ 12ರಂದು ಮರಣ ಹೊಂದಿದ್ರು. ಇನ್ನು ರಾಕೇಶ್ ಜೀ ಕನ್ನಡ ವಾಹಿನಿಯ ಜನಪ್ರಿಯ ಹಾಸ್ಯ ಕಾರ್ಯಕ್ರಮ ಕಾಮಿಡಿ ಕಿಲಾಡಿಗಳು ಸೀಸನ್ 3 ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ ಕೂಡ ಆಗಿದ್ರು. ಚನ್ನೇಗೌಡ. ಕನ್ನಡದ ಸೂಪರ್ ಹಿಟ್ ತಿಥಿ ಸಿನಿಮಾದಲ್ಲಿ ನಟಿಸಿದ್ದ ಹಿರಿಯ ಕಲಾವಿದ ಚನ್ನೇಗೌಡ ಅವರು ನವೆಂಬರ್ 22ರಂದು ಕೊನೆಯುಸಿರೆಳೆದ್ರು. ಮಂಡ್ಯ ತಾಲೂಕಿನ ನೋತೆಕೊಪ್ಪಲು ಗ್ರಾಮದ ನಿವಾಸಿಯಾಗಿದ್ದ ಚನ್ನೇಗೌಡ ಅವರು ತಿಥಿ ಸಿನಿಮಾದ ಮೂಲಕ ಗಡ್ಡಪ್ಪ ಅಂತಾನೆ ಫೇಮಸ್ ಆಗಿದ್ರು. ಅಷ್ಟೇ ಅಲ್ಲದೆ ಈ ಸಿನಿಮಾಗೆ 11ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಪ್ರಶಸ್ತಿ ಕೂಡ ಸಿಕ್ಕಿತು. ರಾಜು ತಾಳಿಕೋಟೆ. ಕಲಿಯುಗದ ಕುಡುಕ ಹಾಸ್ಯ ನಾಟಕದ ಮೂಲಕ ಜನಪ್ರಿಯತೆ ಗಳಿಸಿದ್ದ ರಾಜು ತಾಳಿಕೋಟೆಯನ್ನ ಕರುನಾಡು ಕಳೆದುಕೊಳ್ತು. ಬಾಲ ನಟರಾಗಿಯೇ ರಂಗಭೂಮಿಯಲ್ಲಿ ರಾಜು ತಾಳಿಕೋಟೆ ತೊಡಗಿಕೊಂಡಿದ್ರು. ಸ್ವಂತ ನಾಟಕ ಕಂಪನಿಯನ್ನ ನಡೆಸ್ತಾ ಇದ್ರು. ರಾಜೇ ಸಾಬ್ ಮುಕ್ತುಂ ಸಾಬ್ ಯಂಕಂಚಿ ಹೆಸರಿನ ಇವರು ರಾಜು ತಾಳಿಕೋಟೆ ಎಂದೇ ರಂಗಭೂಮಿ, ಸಿನಿಮಾದಲ್ಲಿ ಫೇಮಸ್ ಆಗಿದ್ರು. ಯಶವಂತ ಸರ್ದೇಶಪಾಂಡೆ ಕನ್ನಡ ರಂಗಭೂಮಿ ನಟ. ಅನೇಕ ನಾಟಕಗಳಲ್ಲಿ ನಟಿಸಿ ನಿರ್ದೇಶಿಸಿ ಜನಪ್ರಿಯರಾಗಿದ್ದ ಹುಬ್ಬಳ್ಳಿ ಮೂಲದ ಯಶವಂತ ಸರ್ದೇಶಪಾಂಡೆ 60 ವರ್ಷ ವಯಸ್ಸಾಗಿತ್ತು. ಇತ್ತೀಚೆಗಷ್ಟೇ 60ನೇ ಹುಟ್ಟುಹಬ್ಬದ ಪ್ರಯುಕ್ತ ಉತ್ತರೋತ್ತಮ ಉತ್ಸವ 2025 ಕೂಡ ಹಮ್ಮಿಕೊಳ್ಳಲಾಗಿತ್ತು. ನೃತ್ಯ, ಸಂಗೀತ, ನಾಟಕ ಕಾರ್ಯಕ್ರಮಗಳಿಂದ ಈ ಉತ್ಸವ ನಡೆದಿತ್ತು. ಅಕ್ಟೋಬರ್ 18ರಂದು ಡಾಕ್ಟರ್ ಪ್ರವೀಣ್ ಗೋಡ್ಖಿಂಡಿ ರಚನೆಯ ಕೊಳಲು ಎಂಬ ಹೊಸ ನಾಟಕದಲ್ಲಿ ಯಶವಂತ ಸರ್ದೇಶಪಾಂಡೆ ಅಭಿನಯಿಸುವುದಕ್ಕೂ ಮುಂದಾಗಿದ್ರು. ಅಷ್ಟರಲ್ಲೇ ದೈವಾಧೀನರಾದರು. ನೋಡಿದ್ರಲ್ಲ, 2025ರಲ್ಲಿ ಹಲವು ಮಹನೀಯರನ್ನ ನಾವು ಕಳೆದುಕೊಂಡಿದ್ದೇವೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.